ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ರಿಗೂ ಶ್ರಾವಣ ಸೋಮವಾರದ ಶುಭಾಶಯಗಳು. ಎಲ್ರಿಗೂ ಆ ಶಿವಪಾರ್ವತಿಯರ ಆಶೀರ್ವಾದ ಇರಲಿ, ಸದಾ ಕಾಲ ಇರಲಿ ಅಂತ ಕೇಳ್ಕೊಳ್ತಾ ಇವತ್ತಿಂದು ವ್ಲಾಗನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ಬಂದುಬಿಟ್ಟು ಅಮಾವಾಸ್ಯೆ ಪೂಜೆ ಸ್ನೇಹಿತರೆ, ಭೀಮನ ಅಮಾವಾಸ್ಯ ಪೂಜೆ, ಹಾಗೆಯೇ ನಾಗರ ಅಮಾವಾಸ್ಯೆ ಅಂತಲೂ ಕರೀತಾರೆ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಬಂದುಬಿಟ್ಟು ನಮ್ಮ ಮನೆಯಲ್ಲಿ ಅಮಾವಾಸ್ಯ ಪೂಜೆ ಯಾವ ರೀತಿ ಆಚರಣೆ ಮಾಡಿದ್ವಿ ಅನ್ನೋದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ನೋಡ್ಕೊಂಬರೋಣ. ಮೊದಲಿಗೆ ಇಲ್ಲಿ ಬಂದುಬಿಟ್ಟು ಹೊಸ್ತಿಲಿಗೆ ಪೂಜೆ ಹಾಗೆಯೇ ತುಳಸಿ ಮಾತೆಗೆ ಪೂಜೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ನೀವು ಅಷ್ಟೇ ಸ್ನೇಹಿತರೆ, ಪ್ರತಿದಿನ ಇದೇ ರೀತಿಯೇ ಇರುತ್ತೆ. ಪ್ರತಿದಿನ ಅಷ್ಟೇ ಸ್ನೇಹಿತರೆ, ನಾವು ಸ್ನಾನ ಮಾಡ್ಕೊಂಬಂದಿದ್ದ ತಕ್ಷಣವೇ ತುಳಸಿ ಮಾತೆಗೆ ಒಂದು ನೀರನ್ನು ಹಾಕಿ ಹೊಸ್ತಿಲಿಗೂ ಅಷ್ಟೇ ಪೂಜೆ ಮಾಡ್ಕೊಂಡು ಬಂದು ನಂತರದಲ್ಲಿ ನಾವು ದೇವ್ರ ಪೂಜೆ ಎಲ್ಲ ಪ್ರಾರಂಭ ಮಾಡಬೇಕು ಸ್ನೇಹಿತರೆ. ನಾನು ಈ ಪ್ರತಿದಿನವೂ ಇದೇ ರೀತಿಯಾಗಿಯೇ ಮಾಡೋದು. ಹಾಗೆ ನನ್ನ ಮಗ ನೋಡಿ ಎಲ್ಲೆಲ್ಲಿಂದ ವಿಡಿಯೋ ಯಾವ ರೀತಿ ಮಾಡಿದ್ದಾನೆ ಅಂತೇಳಿ, ಸ್ವಲ್ಪ ವಿಡಿಯೋ ಮಾಡಿಕೊಡಪ್ಪ ಅಂತ ಹೇಳಿದ್ರೆ ಮಾಡಿಕೊಡ್ತೀನಿ ಅಂತ ಹೇಳಿ ಮಾಡಿಕೊಟ್ಟಿದ್ದಾನೆ. ಹಾಗೆಯೇ ಅಷ್ಟೇ ಸೂರ್ಯದೇವನಿಗೂ ಅಷ್ಟೇ ಪೂಜೆ ಮಾಡೋದನ್ನು ತಪ್ಪಿಸ್ಬಾರ್ದು. ಇದು ಯಾಕಪ್ಪ ಅಂತಂದರೆ ನನಗೆ ಅವತ್ತು ಚಿಕ್ಕವಳಿದ್ದಾಗ ಗೊತ್ತಾಗ್ತಿರ್ಲಿಲ್ಲ ಸ್ನೇಹಿತರೆ. ನಮ್ಮ ತಾತ ಎಲ್ಲ ಏನು ಮಾಡ್ತಿದ್ರು ಅಂದರೆ, ಇನ್ನು ನೀವು ಬೇಕಂದ್ರೆ ನಿಮ್ಮ ಮನೇಲಿ ಯಾರಾದ್ರು ದೊಡ್ಡವ್ರು ಇದ್ದರು ಅಂತಂದ್ರೆ ಅಬ್ಸರ್ವ್ ಮಾಡ್ಬೋದು, ನೀವು ಬೇಕಂದ್ರೆ ನೋಡ್ಬೋದು ಸ್ನೇಹಿತರೆ. ಮೊದಲಿನವರೆಲ್ಲ ಯಾವ ರೀತಿ ಅಂತಂದರೆ, ಏನು ಮನೇಲಿ ಇದನ್ನು ಮಾಡೋರು ದೀಪ ಏನು ಇದನ್ನು ಮಾಡ್ತಿರ್ಲಿಲ್ಲ, ಊದಿನ ಕಡ್ಡಿ ಏನು ಹಚ್ಚಾರ ಅಷ್ಟೇ. ಅಷ್ಟು ಬಿಟ್ಟರೆ ಸೂರ್ಯಗೇ ಫಸ್ಟು ಮುಖ ತೊಳ್ಕೊಂಡು ಏನು ಅರ್ಘ್ಯ ಎಲ್ಲ ಕೊಡ್ತಾರಲ್ಲ, ಆ ರೀತಿಯಾಗಿ ಸ್ವಲ್ಪ ಮುಖ ತೊಳ್ಕೊಂಡಿದ್ದ ತಕ್ಷಣವೇ ನೀರೆಲ್ಲ ಇದನ್ನು ಮಾಡಿ ನಂತರದಲ್ಲಿ ನಮಸ್ಕಾರ ಮಾಡಿಕೊಂಡೇ ಒಳಗಡೆ ಬರ್ತಿದ್ದು. ನಾನು ಯಾಕೆ ಈ ರೀತಿ ಮಾಡ್ತಾರೆ ಅಂತ ಅಂದ್ಕೊಳ್ತಿದ್ದೆ, ನನಗೆ ಗೊತ್ತಿರಲಿಲ್ಲ ಸ್ನೇಹಿತರೆ ಅವಾಗ. ನಂತರದಲ್ಲಿ ಇತ್ತೀಚೆಗೆ ಓಹೋ ಇದಕ್ಕೆ ಅಲ್ವಾ ಅವ್ರು ಆ ರೀತಿ ಮಾಡ್ತಾಯಿದ್ರು ಅಂತೇಳಿ ಅನ್ನಿಸ್ತಾಯಿತ್ತು. ಆವಾಗಿಂದ ನಾನು ಅದನ್ನು ಇದು ಮಾಡ್ತೀನಿ. ಆಮೇಲೆ ಪ್ರತಿದಿನ ನೀರೆಲ್ಲ ಹಾಕಿದ್ರು ತುಂಬಾ ಒಳ್ಳೆಯದು. ಸೂರ್ಯದೇವನ ನಾವು ಏನು ಹೆಸ್ರುಗಳೆಲ್ಲ ಬರುತ್ತಲ್ಲ ಹೇಳ್ಕೊಳ್ತಾ, ಆದರೆ ನಮಗೆ ಇಲ್ಲಿ ಆಗೋದಿಲ್ಲ. ಹಾಗಾಗಿ ನಾನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟೇ ಇದನ್ನು ಮಾಡ್ತೀನಿ ಸ್ನೇಹಿತರೆ. ಆದರೆ ಖಂಡಿತವಾಗ್ಲೂ ಅದು ಸೂರ್ಯದೇವನಿಗೊಂದು ನಮಸ್ಕಾರ ಮಾಡೋದ್ರಿಂದ, ಒಂದು ಒಂದು ಹೆಸ್ರುಗಳು ಹೇಳೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಖಂಡಿತವಾಗ್ಲೂ. ಇದು ನಿಮ್ಗೆ ಅನುಕೂಲ ಇತ್ತಂದರೆ ಮಾಡ್ಕೊಳ್ತಾ ಬನ್ನಿ ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ ಬಂದುಬಿಟ್ಟು ದೇವ್ರ ಮನೆಯಲ್ಲೆಲ್ಲ ದೀಪಗಳೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗೆಯೇ ಹೂಗಳನ್ನು ಇಟ್ಕೊಳ್ತಾ ಇದ್ದೀನಿ. ನನ್ನ ಮಗ ಬಂದುಬಿಟ್ಟು ನಾನು ಪೂಜೆ ಮಾಡ್ತೀನಮ್ಮ ಇವತ್ತು ಅಂತೇಳಿ ರೆಡಿ ಹಾಕಿ ಕೂತ್ಕೊಂಡಿದ್ದೆ. ಆಯ್ತಪ್ಪ ಮಾಡು ಅಂತೇಳಿ ಮತ್ತೆಲ್ಲ ದೀಪಗಳಿಗೆಲ್ಲ ಇದನ್ನು ಎಲ್ಲ ಹಾಕ್ಕೊಟ್ಟಿದ್ದ, ಬ ಎಣ್ಣೆ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡಿ ಅವನು ಸ್ವಲ್ಪ ಎಲ್ಪ್ ಮಾಡಿಕೊಟ್ಟಿದ್ರು ಇಬ್ಬರೂ ಅಷ್ಟೇ. ಹಾಗೆಯೇ ತೆಂಗಿನಕಾಯಿ ಎಲ್ಲದನ್ನು ಇಟ್ಟು, ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಬೇಗ ನಾವು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತೇಳಿ ಹೇಳಿದೆ. ಹಾಗಾಗಿ ಬೇಗ ಬೇಗ ಪೂಜೆ ಮಾಡಿಬಿಡಮ್ಮ ಹೋಗೋಣ ಅಂತೇಳಿ ಅವನು ನಾನೇ ಮಾಡ್ತೀನಿ, ನೀನು ಏನು ಟಿಫನ್ ಅದು ಮಾಡ್ತಾಯಿತ್ತಂದ್ರೆ ಮಾಡಮ್ಮ ಅಂತ ಹೇಳಿದೆ. ಸರಿಯಪ್ಪ ಅಂತೇಳಿ ಮತ್ತು ದೀಪಸ್ತಂಭ ಪೂಜೆ ಎಲ್ಲ ಮಾಡಬೇಕಾಗಿತ್ತಲ್ವ, ಹಾಗಾಗಿ ನಾನು ಮೊದಲಿಗೆ ಪೂಜೆ ಮಾಡಿಕೊಟ್ಬಿಡ್ತೀನಿ, ನಂತರದಲ್ಲಿ ನೀನು ಮಾಡುವಂತೆ ನಿಧಾನ್ಸಪ್ಪ ಅಂತೇಳಿ ಇಲ್ಲಿ ದೀಪಗಳೆಲ್ಲ ಅಂಟಿಸ್ತಾ ಇದ್ದೀನಿ ಸ್ನೇಹಿತರೆ. ತುಂಬಾ ಖುಷಿ ಆಗ್ತಾಯಿತ್ತು ಸ್ನೇಹಿತರೆ, ಯಾಕಂದರೆ ಈ ರೀತಿಯಾಗಿ ಪೂಜೆ ಮಾಡಿದಾಗೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಯಾವಾಗಲೂ ಅದೇ ರೀತಿಯಾಗಿ ಹೇಳ್ತಾ ಇರ್ತೀನಿ, ನಮ್ಮ ಮನಸ್ಸಿಗೆ ಎಷ್ಟು ಖುಷಿ ಅನಿಸುತ್ತೆ, ಯಾವ ರೀತಿ ನೆಮ್ಮದಿ ಅನಿಸುತ್ತಲ್ವ, ಆ ರೀತಿಯಾಗಿ ನಾವು ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಈ ಅಮಾವಾಸ್ಯೆಯಲ್ಲಿ ಬಂದ್ಬಿಟ್ಟು ಯಜಮಾನ್ರಿಗೆ ಪಾದ ಪೂಜೆಯನ್ನು ಮಾಡೋವಂಥದ್ದು ಇರುತ್ತೆ ಸ್ನೇಹಿತರೆ. ನಾವೇ ಎಲ್ಲ ಏನು ಪಾದ ಪೂಜೆ ಎಲ್ಲ ಮಾಡೋದಕ್ಕೆ ಹೋಗೋದಿಲ್ಲ, ಸಿಂಪಲಾಗಿ ಬಂದುಬಿಟ್ಟು ದೀಪಸ್ತಂಭಕ್ಕೆ ಪೂಜೆ ಮಾಡಿ ನಂತರದಲ್ಲಿ ಅವ್ರ ಕಡೆಯಿಂದ ಒಂದು ಆಶೀರ್ವಾದ ತಗೊಳ್ಳೋದು, ಈ ರೀತಿಯಾಗಿ ನಮ್ಮ ಇದು ಇರುತ್ತೆ ಸ್ನೇಹಿತರೆ. ನಾನು ಮಾಡ್ಕೊಂಬಂದಿರೋವಂಥದ್ದು ಅದೇ ರೀತಿಯಾಗಿ ಅದು ಒಂಥರ ತುಂಬಾ ಖುಷಿ ಕೊಡ್ತಾ ಇರುತ್ತೆ. ಇನ್ನೊಂದೇನಪ್ಪ ಅಂತಂದರೆ, ಈ ರೀತಿ ಎಲ್ಲ ಮಾಡೋ ಟೈಮಿಗೆ ಮದುವೆ ಆಗಿದ್ದಾಗ ಪೂಜೆ ಮಾಡಿಸಿರ್ತಾರೆ ನೋಡಿ, ಅದು ನೆನಪಿಗೆ ಬರ್ತಾಯಿತ್ತು ತುಂಬಾ. ಅವಾಗಂತೂ ಕಾಮಿಡಿ ಸಖತ್ತಾಗಿರುತ್ತೆ ಸ್ನೇಹಿತರೆ. ಆ ಇದು ಒಂದು ಮೂಮೆಂಟ್ ಬಂದುಬಿಟ್ಟು ಖಂಡಿತವಾಗ್ಲೂ ಎಲ್ಲರ ಜೀವನದಲ್ಲೂ ಅದು ಮರೆಯೋದಕ್ಕೆ ಆಗೋದಿಲ್ಲ, ಅದು ಚೆನ್ನಾಗಿರುತ್ತೆ ಒಂಥರ. ಅದು ಎಲ್ಲ ನೆನಪಾಗ್ತಾಯಿತ್ತು ನನಗೆ ಪೂಜೆ ಮಾಡ್ತಾಯಿದ್ರೆ, ಯಾವ ರೀತಿ ಎಲ್ಲ ಅವತ್ತು ತಮಾಷೆ ಮಾಡಿದರು, ಯಾವ ರೀತಿ ಎಲ್ಲ ಇದನ್ನು ಮಾಡಿದರು. ಯಾಕಂದರೆ ಎಲ್ಲ ದೊಡ್ಡವರೆಲ್ಲ ಪೂಜೆ ಮಾಡಿಸ್ತಾ ಹೇಳ್ಕೊಡ್ತಾ ಇರ್ತಾರೆ ನೋಡಿ, ಅವಾಗ ಬೇಕಂತಲೇ ಅವ್ರು ಇದನ್ನು ಮಾಡ್ತಾಯಿರ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಆ ಮೂಮೆಂಟ್ ಬಂದುಬಿಟ್ಟು. ಹಾಗೆಯೇ ನೆಕ್ಸ್ಟ್ ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂತಂದರೆ, ಈ ರೀತಿಯಾಗಿ ಎಲ್ಲ ಪೂಜೆ ಮಾಡೋ ಟೈಮಿಗೆ ಖಂಡಿತವಾಗೂ ಸಂಕಲ್ಪ ಮಾಡಿಕೊಂಡೆ ಪೂಜೆ ಮಾಡುವಂಥದ್ದು. ನಿಮಗೆಲ್ಲ ಆಲ್ರೆಡಿ ಗೊತ್ತೇ ಇರುತ್ತೆ ಸ್ನೇಹಿತರೆ, ಕೆಲವೊಬ್ರಿಗೆ ತುಂಬ ಜನಕ್ಕೆ ಎಲ್ರಿಗೂ ಗೊತ್ತಿರುತ್ತೆ ಯಾವ ರೀತಿಯಾಗೆಲ್ಲ ಇದು ಮಾಡ್ಕೊಳ್ಬೇಕು ಏನಂತೇಳಿ. ನಾನು ಖಂಡಿತವಾಗ್ಲೂ ಹಾಗೇ ಮಾಡೋದು, ಮೊಬೈಲಲ್ಲೆಲ್ಲ ಹಾಕ್ಕೊಂಡು ಯಾವ ರೀತಿ ಸಂಕಲ್ಪ ಎಲ್ಲ ಮಾಡೋದು ಹೇಳ್ಕೊಡ್ತಾ ಇರ್ತಾರಲ್ವ, ಆ ರೀತಿಯಾಗಿ ಇದನ್ನು ಮಾಡ್ಕೊತ ಅಕ್ಷತೆ ಹಿಡ್ಕೊಂಡು ನಂತರದಲ್ಲಿ ಬಿಟ್ಟು ಅಕ್ಷತೆ ನೀರನ್ನು ಹಾಕಿ ಬಿಟ್ಟು ನಂತರದಲ್ಲಿ ಪೂಜೆ ಎಲ್ಲ ಮಾಡುವಂಥದ್ದು ಸ್ನೇಹಿತರೆ. ಯಾಕಂದರೆ ನಮಗೊಂದು ಒಳ್ಳೇದಾಗಬೇಕು ಅಂತಂದರೆ ಖಂಡಿತವಾಗ್ಲೂ ಯಾವ ರೀತಿಯಾಗಿ ಇದನ್ನು ಮಾಡಿಕೊಟ್ಟಿರ್ತಾರಲ್ಲ ಆ ರೀತಿಯಾಗಿ ನಾವು ಮಾಡಿದ್ರೆ ಖಂಡಿತವಾಗ್ಲೂ ಅದ್ರ ಫಲ ನಮಗೆ ಸಿಗುತ್ತೆ. ಹಾಗೆಯೇ ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ನನ್ನ ಮಗ ಪೂಜೆ ಮಾಡ್ತಾ ಇದ್ದಾನೆ ನೋಡಿ ಸ್ನೇಹಿತರೆ.
ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ಹಾಗೆಯೇ ಶುಕ್ರವಾರ ಹಾಗೆಯೇ ನಮ್ಮ ಮನೆ ದೇವರು ಯಾವತ್ತಿನ ವಾರ ಇರುತ್ತಲ್ವ ಸ್ನೇಹಿತರೆ, ಅವತ್ತಿನ ದಿನಗಳಲ್ಲಿ ಈ ರೀತಿಯಾಗಿ ಏನು ಲೋಬಾನ, ಸಾಂಬ್ರಾಣಿ ಈ ಎಲ್ಲ ಕರೀತಾರೆ ಸ್ನೇಹಿತರೆ. ಈ ರೀತಿ ಹಾಕೋದ್ರಿಂದ ತುಂಬಾ ಒಳ್ಳೆಯದು ಸ್ನೇಹಿತರೆ. ನಾವು ಸಿಟಿಯಲ್ಲಿದ್ದೀವಿ, ಹಾಕೋಕ್ಕಾಗೋದಿಲ್ಲ ಅಂತಂದರೆ ಏನು ತೆಂಗಿನಕಾಯಿ ಚಿಪ್ಪೆಲ್ಲ ಇರುತ್ತಲ್ವ, ಅದನ್ನು ಸ್ವಲ್ಪ ಸ್ಟವ್ವಿಗೆಲ್ಲ ಹಿಡಿದ್ಬಿಟ್ಟು ಅದು ಇದಾಗುತ್ತೆ, ಕೆಂಡ ಆಗುತ್ತೆ. ನಂತರದಲ್ಲಿ ನಾವು ಖಂಡಿತ ಹಾಕೋದ್ರಿಂದ ತುಂಬಾ ಒಳ್ಳೆಯ ಇದು ಫೀಲ್ ಕೊಡ್ತಾ ಇರುತ್ತೆ, ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಖಂಡಿತವಾಗ್ಲೂ ಈ ರೀತಿಯಾಗಿ ಮಾಡಿ. ಹಾಗೆಯೇ ನಂತರದಲ್ಲಿ ನಮ್ಮ ಮನೆಯ ಪೂಜೆ ಈ ರೀತಿಯಾಗಿತ್ತು. ಅದು ಹಾಲಿಡೋದಕ್ಕೆ ಬೆಳ್ಳಿದು ಲೋಟ ಎಲ್ಲ ಇಟ್ಬಿಟ್ಟಿದ್ದೀನಿ ಸ್ನೇಹಿತರೆ, ಸಿಗಲೇ ಇಲ್ಲ ಅರ್ಜೆಂಟಿಗೆ, ಹಾಗಾಗಿ ಅದರಲ್ಲೇ ಇಟ್ಟಿದ್ದೀನಿ ನಾನು. ಅದು ಎಲ್ಲ ದೇವರಿಗೆ ಇದು ಇಡೋದಕ್ಕೆ ಅಂತಲೇ ಇದನ್ನು ಮಾಡಿದ್ದೆ, ಹಾಗಾಗಿ ನಾವು ಅದರಲ್ಲೇನು ಉಪಯೋಗಿಸ್ಕೊಂಡಿಲ್ಲ, ಹಾಗಾಗಿ ಅದರಲ್ಲೇ ಇಟ್ಟಿದ್ದೀನಿ. ನಂತರದಲ್ಲಿ ನಮ್ಮ ಮನೆಯ ತುಳಸಿ ಈ ರೀತಿಯಾಗಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟು ಹೊಸ್ತಿಲ ದೀಪ ಎಲ್ಲ ಇಟ್ಟು ಪೂಜೆ ಮಾಡಿದ್ದೀನಿ, ಹಾಗೆ ನಿಂಬೆಹಣ್ಣೆಲ್ಲ ಇಟ್ಟು ಪೂಜೆ ಮಾಡಿದ್ದೀನಿ, ಚೆನ್ನಾಗಿ ಅನ್ನಿಸ್ತಾ ಇತ್ತು. ನಂತರದಲ್ಲಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತೇಳಿ ಮುಂಚೆನೇ ಹೇಳಿದ್ದೆ, ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತೇಳಿ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ನಂತರದಲ್ಲಿ ದೇವಸ್ಥಾನಕ್ಕೆ ಹೋಗಿದ್ವಿ ಸ್ನೇಹಿತರೆ. ನನ್ನ ಆರಾಧ್ಯ ದೈವ ಆಂಜನೇಯ ಸ್ವಾಮಿ ಸ್ನೇಹಿತರೆ. ದೇವಸ್ಥಾನ ಪ್ರತಿದಿನ ನಾನು ಪ್ರತಿದಿನ ಅನ್ನೋದಕ್ಕಿಂತ ಪ್ರತಿ ವಾರ ಸ್ನೇಹಿತರೆ, ಪ್ರತಿದಿನ ಅಂತಂದರೆ ಖಂಡಿತವಾಗ್ಲೂ ಆಗ ಆಗ್ತಿರ್ಲಿಲ್ಲ. ಪ್ರತಿ ಶನಿವಾರ ಹಾಗೆಯೇ ಕೆಲವೊಂದು ಸಲ ಮಂಗಳವಾರಗಳಲ್ಲೂ ಹೋಗ್ತಾಯಿದ್ದೆ. ಇತ್ತೀಚೆಗೆ ಈ ಮನೆಗೆ ಬಂದಾಗಿಂದ ಸ್ವಲ್ಪ ದೂರ ಆಗುತ್ತೆ ಅಂತೇಳಿ ಹೋಗೋದನ್ನು ಬಿಟ್ಟುಬಿಟ್ಟಿದ್ದೀನಿ. ಆ ಮುಂಚೆ ಇದ್ದಾಗ ಹತ್ರ ಆಗ್ತಿತ್ತು, ಹಾಗಾಗಿ ಮಕ್ಕಳನ್ನ ಎಲ್ಲ ಕರ್ಕೊಂಡು ಹೋಗಿ ಬರ್ತಾಯಿದ್ದೆ. ಇವಾಗ ಸ್ವಲ್ಪ ಹೋಗ್ತಾಯಿಲ್ಲ. ಮತ್ತು ಇನ್ನೊಂದೇನಪ್ಪ ಅಂದರೆ ಇವಾಗ ಪ್ರತಿ ಅಟ್ಲೀಸ್ಟ್ ವಾರಕ್ಕೆ ಒಂದು ಸಲನಾದರೂ ಹೋಗಿ ಬರಬೇಕು ಅನ್ನೋದು ಇದು ಮನಸ್ಸಿಗೆ ಬಂದಿದೆ, ಹಾಗಾಗಿ ಹೋಗಿ ಬರ್ತೀನಿ ಸ್ನೇಹಿತರೆ. ಇನ್ನೊಂದೇನಪ್ಪ ಅಂತಂದರೆ ಇಲ್ಲಿ ತೆಂಗಿನಕಾಯಿ ಎಲ್ಲ ತೊಗೊಂಡೋಗಿದ್ವಿ. ಸ್ವಲ್ಪ ನಮಗೆ ನಡ್ಕೊಂಡು ಹೋಗ್ಬೇಕಲ್ಲ, ಮಕ್ಳಿಗೂ ಎಲ್ಲ ನಡೆಸ್ಕೊಂಡು ಕರ್ಕೊಂಡು ಹೋಗ್ಬೇಕು, ಸ್ವಲ್ಪ ಇದು ಅನ್ನಿಸ್ತಾ ಇರುತ್ತೆ, ಏನು ಮಾಡೋದಕ್ಕೆ ಆಗೋದಿಲ್ಲ, ಹೋಗಿ ಬರಬೇಕು ಸ್ನೇಹಿತರೆ. ಇಲ್ಲಿ ಮಗ ಕೇಳ್ತಾ ಇದ್ದಾನೆ, ಕೊಬ್ಬರಿ ಆಗಿದೆಯಮ್ಮ ತೆಂಗಿನಕಾಯಿ, ನೀರು ಸ್ವಲ್ಪ ಇದೆ, ಇದ್ರೊಳಗಡೆ ನೀರೇ ಇಲ್ಲ ಅಂಥೇಳಿ. ನೋಡಿ ಈ ರೀತಿ ಆಗಿಬಿಟ್ಟಿದೆ ತೆಂಗಿನಕಾಯಿಗಳೆಲ್ಲ. ಹಾಗೆಯೇ ಇಬ್ಬರು ಪೂಜೆ ಮಾಡ್ತಾಯಿದ್ದಾರೆ, ನಾವು ಎಲ್ಲ ಪೂಜೆ ಮಾಡಿಕೊಂಡು ಒಂದು ನಮಸ್ಕಾರ ಮಾಡಿಕೊಂಡು ಭಗವಂತನ ಆಶೀರ್ವಾದ ಖಂಡಿತವಾಗ್ಲೂ ಇನ್ನು ಎಲ್ಲಿದ್ರೂ ಆ ಭಗವಂತನ ಆಶೀರ್ವಾದ ಇರುತ್ತೆ ನಮ್ಮ ಮೇಲೆ, ನಮ್ಮ ಕುಟುಂಬದ ಮೇಲೆ ಅಂತಲೇ ನಾನು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗಾಗಿ ನಾನು ಎಲ್ಲೇ ಇರಲಿ, ನನಗೆ ಹೆಚ್ಚಿಗೆ ನಾನು ಆಂಜನೇಯ ಸ್ವಾಮಿನೇ ನಾನು ಆರಾಧಿಸುವಂಥದ್ದು ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ದಿನ ಯಾವಿದಕ್ಕೂ ಏನು ಇದು ಮಾಡ್ತಾ ಇರಲಿಲ್ಲ. ನಂತರದಲ್ಲಿ ನಮ್ಮಮ್ಮ ಹೇಳಿದ್ರು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಲೇಬೇಕು ನೀನು ಅಂತೇಳಿ. ಹಾಗಾಗಿ ಮುಂಚೆ ಊರಲ್ಲಿದ್ದಾಗೆಲ್ಲ ನಮ್ಗೆ ಯಾವಾಗಲೂ ನಾನು ಚಿಕ್ಕಂದಿನಿಂದ ಇದು ಮಾಡ್ಕೊಂಬಂದಿರೋದೇ ಆಂಜನೇಯ ಸ್ವಾಮಿ ಅಲ್ವಾ, ಹಾಗಾಗಿ ಹೋಗ್ತೀನಮ್ಮ ಆಯಿತು ಅಂತೇಳಿ ಆವಾಗಲಿಂದ ದೇವಸ್ಥಾನಕ್ಕೆ ತಪ್ಪದೆ ಹೋಗ್ತಾಯಿದ್ದೆ. ಈ ನಡುವೆ ಇಲ್ಲಿ ಬಂದಾಗಿಂದ ಸ್ವಲ್ಪ ಕಡಿಮೆ ಆಗಿದೆ. ಇನ್ನು ಮುಂದಕ್ಕೆ ಅದನ್ನು ಇನ್ನು ಮುಂದುವರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಭಗವಂತನ ಆಶೀರ್ವಾದ ಯಾವ ರೀತಿ ಇರುತ್ತೆ ಆ ರೀತಿಯಾಗಿ. ಅಲ್ಲೇ ಅದರ ಆಪೋಸಿಟ್ ಆಂಜನೇಯ ಸ್ವಾಮಿ ದೇವಸ್ಥಾನದ ಎದುರುಗಡೆನೆ ಇಲ್ಲಿ ಒಂದು ಬಸವಣ್ಣನ ದೇವಸ್ಥಾನ ಇದೆ ಸ್ನೇಹಿತರೆ. ಬಸವಣ್ಣ ಈ ಮುಂದ್ಗಡೆನೆ ಒಂದು ಪುಟ್ಟದಾದ ಶಿವಲಿಂಗ್ ಶಿವಲಿಂಗು ಇದೆ ಸ್ನೇಹಿತರೆ. ನಂತರದಲ್ಲಿ ಆ ಕಡೆ ಈ ಕಡೆ ಗಣಪತಿ ಹಾಗೆಯೇ ತಾಯಿ ಎಲ್ಲ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ನಂತರದಲ್ಲಿ ಪ್ರಸಾದ ಎಲ್ಲ ಇಟ್ಟಿದ್ದಾರೆ ನೋಡಿ. ಅಮಾವಾಸ್ಯೆ ಹುಣ್ಣಿಮೆ ಬಂತು ಅಂದರೆ ಪ್ರತಿಯೊಬ್ಬರು ಸ್ನೇಹಿತರೆ ನೈವೇದ್ಯಕ್ಕೆ ತೊಗೊಂಡು ಬಂದಿಟ್ಟಿರ್ತಾರೆ. ಅಟ್ಲೀಸ್ಟು ಅನ್ನ ಸಕ್ಕರೆ ಆದರೂ ತೊಗೊಂಡು ಬಂದಿರ್ತಾರೆ. ಹೆಚ್ಚಿಗೆ ಅಂತಂದರೆ ಸಾವಿಗೆ ಸಾವಿಗೆ ಮಾಡಿ ತೊಗೊಂಡು ಬಂದು ನೈವೇದ್ಯಕ್ಕೆ ಇಟ್ಟಿರ್ತಾರೆ. ಹಾಗೆಯೇ ಕಡುಬು ಈ ರೀತಿಯಾಗೆಲ್ಲ ಮಾಡ್ತಿರ್ತಾರೆ. ನನ್ನ ಮಗನೂ ಕೇಳ್ತಾ ಇದ್ದ, ಅಮ್ಮ ನೀನು ಮಾಡಮ್ಮ ಈಗ ಹೋಗಿ ಹೋಳಿಗೆ ಸಾಂಬಾರು. ಅವ್ನಿಗೆ ಕಡುಬು ಇದು ಕರ್ಗಡುಬು ಹೋಳಿಗೆ ಅನ್ನೋದಕ್ಕಿಂತ ಸಾಂಬಾರು ಮೇನ್ ಬೇಕು, ಹಾಗಾಗಿ ಹೋಳಿಗೆ ಸಾಂಬಾರು ಮಾಡಮ್ಮ ಮಾಡಮ್ಮ ಅಂತ ಹೇಳ್ತಾ ಇದ್ದ ಕೇಳ್ತಾ ಇದ್ದ ಮಾಡ್ಕೊಡ್ತೀನಿ ಬಾರಪ್ಪ ಅಂತೇಳಿ ಕರ್ಕೊಂಡು ಬಂದೆ ಸ್ನೇಹಿತರೆ. ಒಂದು ಗ್ಲಾಸ್ ಹಾಕೋದು ಅಂತಂದರೆ ಸ್ವಲ್ಪ ಹೋಳ್ಗೆನೂ ಆಗುತ್ತೆ, ಹಾಗೆಯೇ ಸಾಂಬಾರನ್ನು ಆಗೋಗಿರುತ್ತಲ್ವ, ಅಡುಗೆನೂ ಚೆನ್ನಾಗಿರುತ್ತೆ, ಊಟನೂ ಒಂದು ಖುಷಿಯಿಂದ ಊಟ ಮಾಡ್ಬೋದು. ಈ ರೀತಿಯಾಗಿ ಇತ್ತು ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ನಾನು ಯಾವಾಗಲೂ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಈ ರೀತಿಯಾಗಿ ಮೇಯ್ನ್ ಡೋರ್ ಏನಿರುತ್ತಲ್ವ, ಮೇಯ್ನ್ ಡೋರಿಗೆ ಬ ಮೇಯ್ನ್ ಡೋರ್ ಮೇಲೆ ಓಂ, ನಂತರದಲ್ಲಿ ಸ್ವಸ್ತಿಕ್, ಹಾಗೆಯೇ ಶ್ರೀ ಸ್ನೇಹಿತರೆ. ಮಧ್ಯದಲ್ಲಿ ಸ್ವಸ್ತಿಕ್ ಬರಬೇಕು, ಮೊದಲಿಗೆ ಓಂ, ನಂತರದಲ್ಲಿ ಶ್ರೀ ಬರಬೇಕು. ಈ ರೀತಿಯಾಗಿ ಹಾಕ್ಕೊಂಡು ಅದಕ್ಕೆ ಏನು ಗಂಧ ಇರುತ್ತಲ್ವ, ಗಂಧದಿಂದ ಬರ್ಕೊಳ್ಬೇಕು. ಸ್ವಲ್ಪ ಇದು ರೋಸ್ ವಾಟರ್ ಬರುತ್ತಾ ಅದಾಯಿತು, ಇಲ್ಲಾಂದ್ರೆ ನೀರಿಂದನಾದ್ರೂ ಹಾಕ್ಬಿಟ್ಟು ಕಲಿಸ್ಕೊಂಡು ಗಂಧ ಕಲಿಸ್ಕೊಂಡು ನಾವು ಬರ್ಕೊಳ್ಳೋದ್ರಿಂದ ತುಂಬಾ ಅದಕ್ಕೆ ಬರೆದ್ಬಿಟ್ಟು ನಂತರದಲ್ಲಿ ಅದಕ್ಕೂ ಸ್ವಲ್ಪ ಅರಿಶಿಣ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡ್ಕೊಂಬರೋದ್ರಿಂದ ತುಂಬಾ ಒಂದು ಒಳ್ಳೆಯ ವಾತಾವರಣ ಕ್ರಿಯೇಟ್ ಆಗುತ್ತೆ, ಒಂಥರ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಇದೆಲ್ಲ ಮಾಡಿದ ತಕ್ಷಣ ಏನು ಹಾಗೆ ಬ ದುಡ್ಡೆಲ್ಲ ಬಂದ್ಬಿಟ್ಟು ನಮ್ಮ ಮನೆಗೇನು ರಾಶಿ ರಾಶಿ ಬರುತ್ತಾ, ಏನು ನಾವೇನು ಶ್ರೀಮಂತರಾಗ್ಬಿಡ್ತೀವ ಅಂತ ನೀವು ಅಂದ್ಕೊಳ್ಬೋದು ಸ್ನೇಹಿತರೆ. ಖಂಡಿತವಾಗ್ಲೂ ಯಾರಿಗೆ ಗೊತ್ತು ಆ ತಾಯಿ ಮಹಾಲಕ್ಷ್ಮಿ ಯಾವ ರೂಪದಲ್ಲಿ ಯಾರ ರೂಪದಲ್ಲಿ ಯಾವಾಗ ಬರ್ತಾರೆ ಅಂತ ಹೇಳೋದಕ್ಕೆ ಬರೋದಿಲ್ಲ ಸ್ನೇಹಿತರೆ. ನಾವೊಂದು ಒಳ್ಳೆ ಇದರಲ್ಲಿ ಇದನ್ನು ಮಾಡ್ಕೊಳ್ತಾ ಹೋದ್ರೆ ಖಂಡಿತವಾಗ್ಲೂ ಒಳ್ಳೇದಂತೂ ಖಂಡಿತ ಅದೇ ಆಗುತ್ತೆ. ನನಗೆ ನನ್ನ ಅನುಭವದ ಪ್ರಕಾರ ನಾನು ಇದನ್ನು ಮಾಡ್ತಾ ಇರೋದು ಸ್ನೇಹಿತರೆ. ನಾವು ಯಾವ ರೀತಿಯಾಗಿ ಇದನ್ನು ಮಾಡ್ತೀವೋ ಆ ರೀತಿಯಾಗಿ. ಉದಾಹರಣೆಗೆ ಹೇಳಬೇಕು ಅಂದರೆ ಕೈ ಕೆಸರಾದರೆ ಬಾಯಿ ಮೊಸರು ಅನ್ನೋ ಹಾಗೆ ನಾವು ಕೈ ಕೆಸರಾದರೆ ಅಲ್ವ ನಮ್ಮ ಬಾಯಿ ಸಿಹಿಯಾಗಿ ಮೊಸರಾಗಿ ಈ ರೀತಿಯಾಗಿ ಇರುತ್ತೆ ಸ್ನೇಹಿತರೆ. ಅದೇ ರೀತಿಯೇ ನಾವೊಂದು ಒಳ್ಳೆ ಪ್ರಯತ್ನ ಮಾಡಿದ್ವಿ ಅಂತಂದರೆ ಖಂಡಿತವಾಗ್ಲೂ ಒಳ್ಳೆ ಫಲಗಳು ಇದ್ದೇ ಇರುತ್ತೆ. ಹಾಗೆ ಅದಕ್ಕೆ ಉದಾಹರಣೆ ಏನು ಹೇಳಬೇಕಪ್ಪ ಅಂತಂದರೆ, ಇವತ್ತು ನನಗೆ ದೇವಸ್ಥಾನದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ನೆಕ್ಸ್ಟು ಇಲ್ಲಿ ನಮ್ಮ ಮನೆ ಹತ್ರನೇ ಒಂದು ಅಮ್ಮನವ್ರ ದೇವಸ್ಥಾನ ಇದೆ, ಅಲ್ಲಿಗೆ ಬಂದ ಅಲ್ಲಿಗೆ ಬಂದು ನಮಸ್ಕಾರ ಮಾಡಿಕೊಂಡು ಕುತ್ಕೊಂಡೆ ಕುತ್ಕೊಂಡು ಎದ್ದು ಮನೆ ಹತ್ರ ಬರ ಬರೋಣ ಅಂತೇಳಿ ಹೊರಟೆ. ಹೊರಟಿದ ತಕ್ಷಣ ಒಬ್ಬರು ಬಂದುಬಿಟ್ಟು ಕರೆದ್ರು ನನಗೆ, ಹೋಗಬೇಡಿ ಬನ್ನಿ ಬನ್ನಿ ಅಂತೇಳಿ. ಅವಾಗ ಹಿಂದಿಗೆ ತಿರುಗಿ ನೋಡಿದಾಗ ಅವರು ಅರಿಶಿನ ಕುಂಕುಮ ಎಲ್ಲ ಕೊಟ್ಟರು ಸ್ನೇಹಿತರೆ. ಅದು ತುಂಬಾ ಖುಷಿ ಅಂದರು. ಇವತ್ತಿನ ದಿನ ಅದರಲ್ಲೂ ತುಂಬಾ ಖುಷಿ ಅನ್ನಿಸ್ತು ನನಗೆ. ಅವರಿಗೂ ಹಾಗೆ ನಾನು ಕೊಟ್ಟು ಹಾಗೆಯೇ ಬಂದೆ. ಈ ರೀತಿಯಾಗಿ ಸ್ನೇಹಿತರೆ, ಆ ತಾಯಿನೇ ಕರೆದು ನನಗೆ ಕೊಟ್ಟಿದ್ದ ಥರ ಆಯಿತು. ನಿಜವಾಗ್ಲೂ ಆ ತಾಯಿ ಆಶೀರ್ವಾದ ಖಂಡಿತವಾಗ್ಲೂ ಸಿಕ್ತು ಅಂತಲೇ ನಾನು ಅಂದ್ಕೊಂಡು ಬಂದೆ ಸ್ನೇಹಿತರೆ. ಯಾಕಂದರೆ ನಮಗಿಲ್ಲಿ ನಾವೇ ಇರ್ತೀವಿ, ನಮಗೆ ದೊಡ್ಡವರು ಯಾರೇ ಆಗಲಿ ಒಂದು ಇದಿರಲ್ಲ, ಒಂಥರ ನಮ್ಮ ಮನಸ್ಸಿಗೂ ಒಂಥರ ಅನ್ನಿಸ್ತಾ ಇರುತ್ತಲ್ವ. ಅಂಥ ಮೂಮೆಂಟಲ್ಲಿ ತಾಯಿ ಯಾರು ಯಾರ ರೂಪದಲ್ಲಿ ಯಾವಾಗ ಬರ್ತಾರೆ, ಆಶೀರ್ವಾದ ಕೊಡ್ತಾರೆ, ಒಂದೇನೇ ಆಗಲಿ ಒಂದು ಒಳ್ಳೆಯದನ್ನು ಮಾಡ್ತಾರೆ ಅಂತೇಳಿ ಖಂಡಿತವಾಗ್ಲೂ ನಾವು ಇದನ್ನು ಊಹೆನೂ ಮಾಡೋದಕ್ಕಾಗಿರೋದಿಲ್ಲ. ಅಂಥ ಮೂಮೆಂಟ್ ಒಂದು ಖಂಡಿತವಾಗ್ಲೂ ನಡೀತು. ಅದು ತುಂಬಾ ಖುಷಿ ಅನ್ನಿಸ್ತು. ಹಾಗೆಯೇ ನಮ್ಮ ಯಜಮಾನ್ರಿಂದ ಬೆಳಗ್ಗೆ ಆಶೀರ್ವಾದ ತೊಗೊಳೋದಕ್ಕಾಗಿರಲಿಲ್ಲ, ಈಗ ಸಂಜೆ ಕಡೆಯಲ್ಲಿ ಆಶೀರ್ವಾದ ತಗೊಳ್ತಾ ಇದ್ದೀನಿ. ಇನ್ನೂ ತುಂಬ ಕ್ಲಿಪ್ಪಿಂಗ್ಸ್ ಇತ್ತು, ಅದೆಲ್ಲ ಹಾಕ್ಬಿಟ್ರೆ ತುಂಬಾ ಲೆಂತಿ ಆಗುತ್ತೆ ವಿಡಿಯೋ ಅನ್ನೋದಕ್ಕೋಸ್ಕರ ನಾನು ಸ್ವಲ್ಪ ಕಟ್ ಮಾಡಿ ಹಾಕಿದ್ದೀನಿ ಸ್ನೇಹಿತರೆ. ಇಂತಹ ಸುಂದರವಾದ ಕ್ಷಣಗಳು ಎಲ್ಲರ ಜೀವನದಲ್ಲೂ ಬಂದೇ ಬರುತ್ತೆ ಸ್ನೇಹಿತರೆ, ಎಲ್ಲರ ಜೀವನದಲ್ಲೂ ಇದ್ದೇ ಇರುತ್ತೆ. ಖಂಡಿತವಾಗ್ಲೂ ಅದನ್ನು ಉಪಯೋಗಿಸ್ಕೊಳ್ಬೇಕು ಆಗಿರೋದು ಅಂಥದ್ದು ನಮ್ಮ ಕರ್ತವ್ಯ, ಉಪಯೋಗಿಸ್ಬೇಕಾಗಿರೋವಂಥ ಉಪಯೋಗಿಸ್ಕೊಳ್ಬೇಕಾಗಿರುವಂಥ ಕರ್ತವ್ಯ ನಮ್ಮದಾಗಿರಬೇಕು ಸ್ನೇಹಿತರೆ. ಹಾಗಾಗಿ ಖಂಡಿತವಾಗ್ಲೂ ನಾನು ಈ ರೀತಿಯಾಗೆಲ್ಲ ಸಿಕ್ಕ ಖಂಡಿತವಾಗ್ಲೂ ನಾನು ಇದನ್ನು ಮಾಡ್ಕೊಳ್ಳೋದೇ ಇಲ್ಲ, ಅದನ್ನೆಲ್ಲ ಖಂಡಿತವಾಗ್ಲೂ ಉಪಯೋಗಿಸ್ಕೊಳ್ತೀನಿ. ಹಾಗೆಯೇ ಇನ್ನೊಂದೇನು ಹೇಳಬೇಕಪ್ಪ ಅಂತಂದರೆ, ನಾವು ಖುಷಿ ಪಡಬೇಕಾಗಿರೋದು ಖಂಡಿತವಾಗ್ಲೂ ಇಂಥ ಕ್ಷಣಗಳಿಂದ ನಮ್ಮ ಖುಷಿ, ನಮ್ಮ ಮನಸ್ಸಿಗೆ ಖುಷಿ, ಆನಂದ, ಸಂತೋಷ ಎಲ್ಲ ಸಿಗಬೇಕು ಸ್ನೇಹಿತರೆ. ನೋಡಿ, ಮಕ್ಕಳಿಂದ ಹಾಗೆ ಯಜಮಾನ್ರಿಂದ ನಮ್ಮ ಸುತ್ತಮುತ್ತನೇ ಇರುತ್ತೆ ಸ್ನೇಹಿತರೆ ನಮ್ಮ ಖುಷಿಯ ಕ್ಷಣಗಳು. ಹಾಗಾಗಿ ಅದನ್ನೆಲ್ಲ ನಾವು ಅನುಭವಿಸ್ಬೇಕು. ಅದು ಬಿಟ್ಬಿಟ್ಟು ಬೇರೆ ಯಾರೋ ಬಂದು ಖುಷಿ ಕೊಡ್ತಾರೆ, ನೆಮ್ಮದಿ ಕೊಡ್ತಾರೆ ಅಂತ ಖಂಡಿತವಾಗ್ಲೂ ಇಲ್ಲ. ನಮ್ಮಲ್ಲೇ ನಾವು ಹುಡುಕೊಳ್ಬೇಕು, ಆವಾಗ ಸಿಗುತ್ತೆ. ಹಾಗೆಯೇ ನಮ್ಮ ಯಜಮಾನ್ರಿಂದ ಒಂದು ಆಶೀರ್ವಾದ ಸಿಕ್ತು ಸ್ನೇಹಿತರೆ. ಹಾಗೆಯೇ ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ, ನನ್ನ ಕುಟುಂಬದ ಮೇಲೆ, ನಮ್ಮ ಮಕ್ಕಳ ಮೇಲೆ, ನಮ್ಮ ಯಜಮಾನ್ರ ಮೇಲೆ, ಎಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಇಲ್ಲಿ ಇದು ಮಾಡ್ತಾಯಿದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.